Hi friends, welcome back to my channel. Friends, ನಾನು ಇವತ್ತು ನನ್ನ ತಂಗಿ ಮನೆ home tour ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆ ನಾನು home tour ಮಾಡಿಲ್ಲ. ಫಸ್ಟು ನನ್ನ ತಂಗಿ ಮನೆ ಮಾಡ್ತಾಯಿದ್ದೀನಿ. ನಂತರ ಅಮ್ಮನ ಮನೆ ಮಾಡಿ ಆಮೇಲೆ ನಮ್ಮ ಮನೆ home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆ ಬಾಡಿಗೆ ಮನೆ ಬಂದೊಂದು ಪುಟಾಣಿ ಮನೆ, ಸೊ ಬೇಡ ಅಂತ ಅಂದ್ಕೊಂಡಿದ್ದೆ. ಫಸ್ಟು ನನ್ನ ತಂಗಿ ಮನೆ ಮಾಡಿ ಆಮೇಲೆ ನಮ್ಮ ಮನೆ home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಈಗ ನನ್ನ ತಂಗಿ ಮನೆ ಪರ್ಸ್ನಲಿ ನಮ್ಗೆ ತುಂಬ ಇಷ್ಟ. ಸೊ ಇವಾಗ ಅವ್ರ ಮನೆ ಹೇಗಿದೆ ಅಂತ ನಾನು ಫಸ್ಟ್ ಎಂಟ್ರೆನ್ಸಿಂದ ತೋರಿಸ್ತೀನಿ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮನೆ ಮುಂದೆಯಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ರೈಟ್ ಸೈಡು ಕಾರ್ ಶೆಡ್ನ ಮಾಡ್ಕೊಂಡಿದ್ದಾರೆ, ಕಾರು ಮತ್ತು ಗಾಡಿಗಳೆಲ್ಲ ನಿಲ್ಲಿಸೋದಕ್ಕೆ ಅಂತ. ಮತ್ತು ಮುಂದೆನೂ ಕೂಡ ರೋಡು ತುಂಬ ವಿಶಾಲಾಗಿದೆ. ಮತ್ತು ಮುಂದೆ ಶೀಟ್ ಹಾಕ್ಕೊಂಡಿದ್ದಾರೆ ನೆರಳಿಗೆ ಅಂತೇಳಿ, ಬಿಸಿಲು ಬಂದರೆ ಡೈರೆಕ್ಟು ಮನೆಗೆ ಬೀಳುತ್ತೆ ಅಂತೇಳಿ ಮೇಲ್ಗಡೆ ಒಂದು ಮನೆ ಕಟ್ಟಿ ಅದನ್ನು ಬಾಡಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮುಂದೆ ಶೀಟ್ ಆಗಿರೋದ್ರಿಂದ ಮನೆ ತುಂಬ ಚೆನ್ನಾಗಿದೆ. ಶೀಟ್ ಹಾಕಿರೋದ್ರಿಂದ ಸ್ವಲ್ಪ ಮನೆ ಅಂದ ಚಂದ ಅನ್ನೋದು ಸ್ವಲ್ಪ ಮುಚ್ಕೊಂಡೈತೆ ಅಂತಲೇ ಹೇಳ್ಬೋದು. ಫೈನಲಿ ತುಂಬಾ ಚೆನ್ನಾಗಿದೆ ಇವ್ರ ಮನೆ ಕಟ್ಟಿರುವಂಥದ್ದು ಡಿಸೈನ್ ಎಲ್ಲ. ಇಲ್ಲಿ ನನ್ನ ಮಗಳು ನಿಂತಿದ್ದಾಳೆ ನೋಡಿ. ನಾನು ವೀಡಿಯೋ ಮಾಡ್ತಾಯಿದ್ರೆ ಅವಳು ಗೊಂಬೆ ಮರಿ ನಂದು ತೆಗಿ ಅಂತೇಳಿ, ಮತ್ತು ಅವಳ ಫ್ರೆಂಡು ಮನೆ ಮುಂದೆಗಡೆ ಅವಳು ಇಬ್ಬರೂ ಕೂಡ ಹಾಯ್ ಮಾಡ್ತಾ ಇದ್ದಾರೆ, ನಮ್ಮದು ನಾಕಿ ಆಂಟಿ ಫೋನ್ಗೆ ಅಂತೇಳಿ. ಸೊ ಇಲ್ಲಿ ಬೋರ್ಡ್ ಬರ್ಸಿದ್ದಾರೆ ಅವ್ರ ಮನೆ ದೇವ್ರ ಹೆಸರು, ಅವ್ರ ಅಮ್ಮ ಅಪ್ಪ ಮತ್ತು ಪುಟ್ಟಿ ಪುಟ್ಟಿ ಮಗ. ಗುಬ್ಬಿ ಹುಟ್ಟಿರಲಿಲ್ಲ ಇನ್ನು. ಚೈತನ್ಯ 1.5 ವರ್ಷದ ಹುಡುಗ. ಇದು ಮತ್ತು ಚೈತು ಇಬ್ಬರೂ ಕೂಡ ಒಂದೇ ಹೊರಗೆಯವರು. 1.5 ತಿಂಗಳು ಎದು ಚಿಕ್ಕವನಷ್ಟೇ. ಸೊ ಏನಂದರೆ ಇಲ್ಲಿ ಇವ್ರಿಗೆ ಪೂರ್ವದ ಕಡೆ ಬಾಗಿಲು ಬಂದಿರೋದ್ರಿಂದ ಈ ರೀತಿ ಒಂದು ಕಾರ್ನರ್ ಬರುತ್ತೆ. ಕಾರ್ನರಲ್ಲಿ ಒಂದು ಗೇಟ್ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಒಳಗಡೆ ಬರ್ತಾ ಇದ್ದೀವಿ, ಮನೆ ಒಳಗಡೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಇವ್ರ ಮನೆ. ತುಂಬ ಕಲ್ಲಲ್ಲೇ ಕಟ್ಟಿಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಯಾವಾಗಲೂ ಅನ್ಕೋತಿದ್ದೆ, ಹಿಂದೆ ಎಲ್ಲ ಕಲ್ಲಲ್ಲಿ ಕಟ್ಟಿಸ್ತಿದ್ರು ಮನೇನ, ಎಷ್ಟು ಚೆನ್ನಾಗಿರುತ್ತೆ. ಇವಾಗೆಲ್ಲ ಪೇಂಟಲ್ಲಿ ಪೇಂಟ್ ಹೊಡಿಸ್ತಾರೆ ಗೋಡೆಗಳಿಗೆಲ್ಲ ಕಲರ್ ಕಲರು, ಆದರೂ ಕೂಡ ಅಷ್ಟು ಅಟ್ರಾಕ್ಟಿವ್ ಆಗಿರಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವ್ರ ಮನೆ ಪ್ರತಿಯೊಂದು ಗೋಡೆಯಲ್ಲೂ ಒಂದೊಂದು ರೀತಿ ಕಲ್ಲುಗಳಲ್ಲೇ ಕಟ್ಟಿಸಿರುವಂಥದ್ದು. ಅದಕ್ಕೋಸ್ಕರ ತುಂಬ ಇಷ್ಟ ಆಗುತ್ತೆ ನಮಗೆ. ಮನೆಗೆ ಬಂದ ತಕ್ಷಣವೇ ರೈಟ್ ಸೈಡು ಒಂದು ಸೋಫಾ ಸೆಟ್ ಇಟ್ಟಿದ್ದಾರೆ, ಮತ್ತು ಆಪೋಸಿಟ್ ಒಂದು ಸೋಫಾ ಇಟ್ಟಿದ್ದಾರೆ. ಮತ್ತು ಅವ್ರ ಫೋಟೋಸ್ಗಳು, ನನ್ನ ತಂಗಿ ಮದುವೆದು. ಮತ್ತು ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಚೈತು ಬರ್ಡೇಗೆ ಈ ಸಾರಿ ನಾನು ಅವನಿಗೆ ಕೊಡಿಸಿರುವಂಥ ಗಿಫ್ಟು, ಮತ್ತು ನಮ್ಮ ಗುಬ್ಬಿ ತಂದಿರುವಂಥ ಪ್ರೈಸಸ್ಗಳು, ಇವ್ರ ಬರ್ಡೇ ಫೋಟೋಸ್ಗಳು ಎಲ್ಲನೂ ಕೂಡ ಇಲ್ಲಿ TV showcase ಹತ್ರ ಇಟ್ಟಿದ್ದಾರೆ ನೋಡಿ. ಇವಳು ವೀಡಿಯೋ ಮಾಡ್ತಾ ಇದ್ದೀನಲ್ಲ ಬಂದ್ಲು, ಅಷ್ಟರಲ್ಲಿ ಏನೋ ಮಾಡ್ತೈತೆ ಅಮ್ಮ ಅಂತೇಳಿ.
ಸೊ ನೆಕ್ಸ್ಟ್ ಇವಾಗ ನೋಡಿ, ಈ ಕಡೆ ನೋಡಿದ್ರಲ್ವ ರೈಟ್ ಸೈಡು ಜಸ್ಟು ಸೋಫಾಸ್ಗಳು ಇಟ್ಟಿದ್ದಾರೆ ಅಷ್ಟೇ, ಕೂತ್ಕೊಂಡು ಟಿವಿ ನೋಡೋದಕ್ಕೆ, ಗೆಸ್ಟ್ಗಳು ಕೂತ್ಕೊಳ್ಳೋದಕ್ಕೆ. ಲೆಫ್ಟ್ ಸೈಡು ನಿಮಗೆ ನಾನು ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, 3D wall ಮೌಂಟಿಂಗ್ಸ್ನ ಇಡಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಈ ಕಡೆನೂ ಕಾಣಿಸುತ್ತೆ, ಮತ್ತು ಆಪೋಸಿಟ್ ಆ ಕಡೆನೂ ನಿಮಗೆ ತೋರಿಸ್ತೀನಿ, ಆ ಕಡೆನೂ ಅದೇ ರೀತಿ ಕಾಣಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಮನೆಗೆ ಇದರಿಂದ ಬೆಳಕು ಕೂಡ ಬರುತ್ತೆ. ಒಳ್ಳೆ ಬ್ರೈನ್ನ ಉಪಯೋಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಕಡೆ ಡೋರ್ ಎಂಟ್ರೆನ್ಸ್ ಬಂದ ತಕ್ಷಣವೇ ಆಪೋಸಿಟ್ ಒಂದು ಗಣೇಶನ ವಿಗ್ರಹನ ಗೋಡೆಗೇನೆ ಫಿಕ್ಸ್ ಮಾಡಿಸಿದ್ದಾರೆ. ಸೊ ಲೆಫ್ಟ್ ಸೈಡ್ ಬಂದರೆ ಡೈನಿಂಗ್ ಹಾಲು. ಇವರು ಡೈನಿಂಗ್ ಟೇಬಲ್ ಇಟ್ಟಿಲ್ಲ, ಜಸ್ಟು ಒಂದು ದಿವಾನ್ ಕಾಟ್ ಇಟ್ಟಿದ್ದಾರೆ. ಮತ್ತು ಗೋಡೆಗೂ ಅಷ್ಟೇ ನೋಡಿ, ಒಂದು ನೇಚರ್ ಪಿಕ್ಚರ್ನ ಫಿಕ್ಸ್ ಮಾಡಿಸಿದ್ದಾರೆ. ಈ ಕಡೆ ಗೋಡೆಗೆ ವುಡ್ಡು ಟೈಪ್ ಕ್ಲಾಡಿಂಗ್ನ ಫಿಕ್ಸ್ ಮಾಡಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಮೊದಲು ಮೊದಲು ಇದೇನಾದರೂ ಡಸ್ಟ್ ಕೂತ್ಕೊಂಡ್ರೆ ಹೆಂಗೆ ಕ್ಲೀನ್ ಮಾಡ್ತೀರಾ ಪುಟ್ಟಿ ಅಂತ ನಾನು ಹೇಳ್ತಿದ್ದೆ. ಸೊ ಅಷ್ಟೊಂದು ಡಸ್ಟ್ ಆಗಲ್ವಂತೆ, ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಈ ಚಿತ್ರ ಅಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ ನೋಡಿ. ನೇಚರ್ ನೋಡ್ತಾ ಇದ್ರೆ ಈ ರೀತಿ ವಾತಾವರಣದಲ್ಲಿ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಇದನ್ನು ಫಿಕ್ಸ್ ಮಾಡಿಸಿದ್ದಾರೆ ಗೋಡೆಗೆ. ಮತ್ತು ಈ ಕಡೆ ಬಂದರೆ ದೇವ್ರ ಮನೆ ಮತ್ತು ಕಿಚನ್ನ ಇಡ್ಸಿದ್ದಾರೆ. ಕಿಚನು ಕೂಡ ತುಂಬ ಚಿಕ್ಕದಾಗಿದ್ದರೂ ಕೂಡ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಸೊ ನಾನು ನಿಮ್ಗಿಲ್ಲಿ ಈ ಕಡೆ ತೋರಿಸ್ತೀನಿ. ಮೊದಲು ನಾನು ನನ್ನ ತಂಗಿ ಫ್ರಿಜ್ ಹೇಗೆ ಇಟ್ಕೊಂಡಿದ್ದಾಳೆ ಅಂತ ನಾನು ನಿಮಗೆ ಫಸ್ಟು ತೋರಿಸ್ತೀನಿ. ಆ್ಯಕ್ಚುಲಿ ನನಗಿಂತ ಅವಳು ತುಂಬ ಅಂದರೆ ತುಂಬಾ ಕ್ಲೀನ್ ನನ್ನ ತಂಗಿ. ಅವಳು ನನಗೆ ಹೇಳ್ತಾ ಇರ್ತಾಳೆ, ನೀನು ಫ್ರಿಜ್ಜು ಕ್ಲೀನಾಗಿ ಇಟ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ನಾನು ಕ್ಲೀನಾಗಿ ಇಟ್ಟಿರ್ತೀನಿ, ಆದರೆ ಅವಳಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ಮತ್ತು ತುಂಬ ವಿಶಾಲಾಗಿ ಇಟ್ಟಿದ್ದಾಳೆ. ನಂತರ ಎಲ್ಲ ಥಿಂಗ್ಸ್ಗಳನ್ನು ಇಟ್ಟಿಲ್ಲ ಅವಳು, ಏನು ಬೇಕು ಅಷ್ಟನ್ನು ಮಾತ್ರ ಸ್ವಲ್ಪ ಸ್ವಲ್ಪನೇ ತಂದು ಎಲ್ಲ ಬಾಕ್ಸಲ್ಲೆಲ್ಲ ನೀಟಾಗಿ ಸ್ಟೋರೇಜ್ ಮಾಡಿಟ್ಟಿದ್ದಾಳೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನನಗೆ ಇವಳು ಇಟ್ಟಿರುವಂಥ ಫ್ರಿಜ್ಜು ಅರೇಂಜ್ಮೆಂಟ್ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಂದನ್ನು ಒಂದು ಟೈಟ್ ಕಂಟೈನರಲ್ಲಿ ಇಟ್ಟಿದ್ದಾಳೆ. ನಾನಾದರೆ ಕವರಲ್ಲೆಲ್ಲ ಕಟ್ಟಿ ಕಟ್ಟಿ ಇಟ್ಬಿಡ್ತೀನಿ. ಅವಳು ಯಾವಾಗಲೂ ತಿಪ್ಪೆ ಕಸ ಇಟ್ಟದಂಗೆ ಇಡ್ತೀಯಾ ಅಂತ ನನಗೆ ಹೇಳ್ತಾ ಇರ್ತಾಳೆ. ಸೊ ನನಗೆ ಈ ರೀತಿ ಕ್ಲೀನಾಗಿದ್ದರೆ ತುಂಬ ಇಷ್ಟ ಆಗುತ್ತೆ ನೋಡಿ. ಇಲ್ಲಿ ತರಕಾರಿ ಎಲ್ಲ ಇಟ್ಕೊಂಡಿದ್ದಾಳೆ, ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ 3 ಡೇಸ್ಗೆ ಆಗುವವರೆಗೂ ಅಷ್ಟು ತರ್ತಾಳೆ. ಮತ್ತು ಕೆಳಗಡೆ ಒಂದು ಡ್ರಾ ಬರುತ್ತೆ, ಅಲ್ಲಿ ಏನು ಮಾಡಿದ್ದಾಳೆ, ಕಾಳುಗಳೆಲ್ಲ ಇಟ್ಕೊಂಡಿದ್ದಾಳೆ. ಮತ್ತು ಮಸಾಲೆ ಸಾಮಾನು ಬರುತ್ತಲ್ಲ, ಪಲಾವ್ ಸಾಮಾನು, ಅದನ್ನು ಕೂಡ ಎಲ್ಲ ಸ್ಟೋರೇಜ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದಾಳೆ. ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಕಾಳುಗಳೆಲ್ಲ ಇಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದಾಳೆ ನನ್ನ ತಂಗಿ. ಇವ್ರದ್ದು 3 ಡೋರ್ ಇರುವಂಥ ಫ್ರಿಜ್ಜು ತುಂಬಾ ಚೆನ್ನಾಗಿದೆ. ಸೊ ಇದಾಯಿತು. ನೆಕ್ಸ್ಟು ನಾನು ನಿಮಗೆ ದೇವ್ರ ಮನೆನ ತೋರಿಸ್ತೀನಿ. ಫ್ರಿಜ್ ಕ್ಲೋಸ್ ಮಾಡಿಬಿಡೋಣ ಫಸ್ಟು.
ನೋಡ್ತಾ ಇದ್ದೀರಲ್ವ, ಫಸ್ಟ್ ಇಲ್ಲಿ ಹೋಗಬೇಕಾದ್ರೆ ಒಂದು ಒಳಕಲ್ ಸಿಗುತ್ತೆ ಫ್ರಿಜ್ ಪಕ್ಕ. ಒಳಕಲ್ನ ನನ್ನ ತಂಗಿ ಲಕ್ಷ್ಮಿ ಅಂತ ಪೂಜೆ ಮಾಡ್ತಾಳೆ ಅವಳು. ಸೊ ನೆಕ್ಸ್ಟು ನಾನು ನಿಮಗೆ ನನ್ನ ತಂಗಿ ಮನೆ, ದೇವರ ಮನೆನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡ್ ಬಂದರೆ ಕಿಚನ್ ಪಕ್ಕನೇ ದೇವ್ರ ಮನೆ ಬರುತ್ತೆ. ದೇವ್ರ ಮನೆಯೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬಾಗಿಲಿಗೆ ಪ್ಲಾಸ್ಟಿಕ್ ಹೂವನ್ನ ಅಲಂಕಾರ ಮಾಡಿದ್ದಾರೆ. ನಾನು ತಿಳ್ಕೊಂಡಿರೋ ಪ್ರಕಾರ ಪ್ಲಾಸ್ಟಿಕ್ ಹೂವನ್ನ ಇಡಬಾರ್ದು ಅಂತ ಹೇಳ್ತಾರೆ, ಆದರೆ ಇವ್ರ ಮನೇಲಿ ಇಟ್ಟಿದ್ದಾರೆ. ಫೈನಲಿ ಅವರವರ ನಂಬಿಕೆ ಅವ್ರವ್ರಿಗೆ ಅಲ್ವಾ. ಈಗ ನಮ್ಮ ಮನೇಲಿ ಮಾಡ್ದಾಗೆ ಮಾಡಿ ಅಂತ ಹೇಳೋದಕ್ಕಾಗಲ್ಲ. ಅವ್ರ ಮನೇಲಿ ಹೇಗೆ ಬಂದಿರುತ್ತೆ, ಅವ್ರ ಮನೇಲಿ ಹಿರಿಯವರು ಅವ್ರ ಅತ್ತೆ ಹೇಗೆ ಹೇಳ್ತಾರೆ ಆಗ ಕೇಳಲೇಬೇಕು ಅವರು. ಯಾಕಂದರೆ ಸುಮಾರು ಮನೆಗಳೆಲ್ಲ ಈ ರೀತಿ ಇಟ್ಟಿದ್ದಾರೆ. ಸೊ ಫೈನ್, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲೇ ಒಂಥರ ಸಂಪ್ರದಾಯ, ಇವ್ರ ಮನೇಲೇ ಒಂಥರ ಸಂಪ್ರದಾಯ, ಆದರೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ಬೋದು, ನಾನಾದರೆ ತುಂಬ ತುಂಬ್ಕೊಂಡಿದ್ದೀನಿ ದೇವ್ರ ಮನೆ ತುಂಬ ದೇವ್ರ ಫೋಟೋಸ್ಗಳೆಲ್ಲನೂ. ಆದರೆ ಇವರು ಸಿಂಪಲಾಗಿ ಇಟ್ಕೊಂಡಿದ್ದಾರೆ. ನನಗೆ ಈ ರೀತಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಮೇಲ್ಗಡೆ ಗೋಡೆಗೇ ಶಿವ ಪಾರ್ವತಿ ಗಣೇಶನ ಫಿಕ್ಸ್ ಮಾಡಿಸಿದ್ದಾರೆ. ಮತ್ತು ಕೆಳಗಡೆ ಒಂದು ಫೋಟೋ, ಒಂದೇ ಫೋಟೋಗೆ ಫಿಕ್ಸ್ ಮಾಡಿಸಿದ್ದಾರೆ ಅವರು. ಶಿವ ಪಾರ್ವತಿ ಸರಸ್ವತಿ ಲಕ್ಷ್ಮೀ ಗಣೇಶ ಎಲ್ಲನೂ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆ ಶಿವನ ಒಕ್ಲೋರು ನಾವೆಲ್ಲರೂ, ಹಾಗಾಗಿ ನಾವು ಶಿವ ಪಾರ್ವತಿನ ಇಟ್ಕೋತೀವಿ. ವೆಂಕಟೇಶ್ವರ ಒಕ್ಲೋರು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಫೋಟೋನ ಇಟ್ಕೋತಾರೆ. ಸಿಂಪಲಾಗಿ ಇಟ್ಟಿದ್ದಾರೆ. ಸೊ ಈ ರೀತಿ ಇದ್ರೇ ಚಂದ, ಕ್ಲೀನ್ ಮಾಡೋದಕ್ಕಾಗಲಿ ಪೂಜೆ ಮಾಡೋದಕ್ಕಾಗಲಿ ತುಂಬ ಕ್ಲೀನಾಗಿ ವಿಶಾಲ ಕಾಣಿಸುತ್ತೆ. ಮತ್ತು ರೈಟ್ ಸೈಡು ಕುಬೇರ ಯಂತ್ರನೂ ಕೂಡ ನನ್ನ ತಂಗಿ ಇಟ್ಕೊಂಡಿದ್ದಾಳೆ. ಅದನ್ನು ನಾನು ಹೇಳ್ಕೊಟ್ಟಿದ್ದು ನನ್ನ ತಂಗಿಗೆ. ಸೊ ಅವಳು ಏನೇ ಹೇಳಿದ್ರು ತುಂಬ ಚೆನ್ನಾಗಿ ಭಕ್ತಿಯಿಂದ ಮಾಡ್ತಾಳೆ, ಅದೊಂದು ಖುಷಿ ಆಗುತ್ತೆ. ನೆಕ್ಸ್ಟ್ ಇವಾಗ ನಾವು ಅಡುಗೆ ಮನೆಗೆ ಹೋಗಬೇಕು. ಅಡುಗೆ ಮನೆ ವ್ಯೂವ್ನ ನೋಡೋಣ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ನನ್ನ ತಂಗಿ ಒಳಕಲ್ಲು ಕೂಡ ಇಟ್ಕೊಂಡಿದ್ದಾಳೆ. ಒಳಕಲ್ಲನ್ನ ಅವಳು ಲಕ್ಷ್ಮಿ ಅಂತ ಪೂಜಿಸ್ತಾಳೆ. ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ದೇವ್ರ ಮನೆ ಮುಂದೆನೇ ಇಟ್ಕೊಂಡಿದ್ದಾಳೆ. ಮತ್ತು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದ್ದಿದೆ ನೋಡಿ ಲೈಟು ನೋಡಿ, ಒಳಕಲ್ನ ದೇವ್ರ ಮನೆ ಮುಂದೆ ಇಟ್ಕೊಂಡಿದ್ದಾಳೆ. ನೆಕ್ಸ್ಟ್ ನಾನು ಲೈಟ್ದು ತೋರಿಸ್ತೀನಿ ಅಂತ ಹೇಳಿದೆ. ಕಿಚನ್ ಎಂಟ್ರೆನ್ಸಲ್ಲಿ ಗ್ಲಾಸ್ ಕಾಲಮ್ಸ್ನ ಇಟ್ಟಿದ್ದಾರೆ. ಇದು ಒಳಗಡೆನೆ ಲೈಟ್ಸ್ನ ಫಿಕ್ಸ್ ಮಾಡಿದ್ದಾರೆ. ಒಂದೊಂದು ಬಟನ್ ಒಂದೊಂದು ಸರಿ ಆನ್ ಮಾಡಿದಾಗೆಲ್ಲ ಕಲರ್ ಕಲರ್ ಚೇಂಜ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಾವು ಕಿಚನ್ಗೆ ನಾವು ಫುಲ್ಲು ಲೈಟ್ ಹಾಕಿಲ್ಲ ಅಂದ್ರೂ ಈ ಬೆಳಕಲ್ಲೇ ಅಡುಗೆ ಮಾಡ್ಬೋದು, ಅಷ್ಟು ಬ್ರೈಟಾಗಿ ಉರಿಯುತ್ತೆ. ಮತ್ತು ನನ್ನ ಮಗಳು ಬಂದ್ಲು ನೋಡಿ, ಅಮ್ಮ ನಾನು ತೋರಿಸ್ತೀನಿ ಕಿಚನ್ನ ಅಂದ್ಕೊಂಡು ಬಂದಿದ್ದಾಳೆ. ಸೊ ಇವಾಗ ನಾನು ಕಿಚನ್ನ ತೋರಿಸ್ತೀನಿ. ಕಿಚನ್ನು ಅಷ್ಟೇ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾಳೆ ನನ್ನ ತಂಗಿ. ಅದೊಂದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಮತ್ತು ಕಿಚನ್ ಇವ್ರದ್ದು ಅಷ್ಟೊಂದು ದೊಡ್ಡದು ಅಲ್ಲ, ಅಷ್ಟೊಂದು ಚಿಕ್ಕದು ಅಲ್ಲ, ಮೀಡಿಯಮ್ ಆಗಿದೆ. ಸೊ ಈ ರೀತಿ ಇದ್ರೇ ಚಂದ. ಅಡುಗೆ ಮನೆ ತುಂಬ ವಿಶಾಲಾಗಿದ್ರೂ ಚೆನ್ನಾಗಿರಲ್ಲ, ಇಷ್ಟಿದ್ರೆ ಸಾಕು. ಸೊ ಇವಾಗ ನನ್ನ ತಂಗಿ ಹೇಗಿಟ್ಟಿದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಎಂಟ್ರೆನ್ಸ್ ಬಂದ ತಕ್ಷಣವೇ ಲೆಫ್ಟ್ ಸೈಡು ಸಿಂಕ್ ಬರುತ್ತೆ. ಸಿಂಕ್ ಮೇಲೆ ಒಂದು ಅಕ್ವಾಗಾರ್ಡ್ನ ಇಟ್ಕೊಂಡಿದ್ದಾರೆ. ಅಲ್ಲಿ ವೇಸ್ಟೇಜ್ ನೀರು ಹೋಗ್ಬೇಕಲ್ವ, ಅದಕ್ಕೋಸ್ಕರ ಆ ಪ್ಲೇಸಲ್ಲಿ ಇಟ್ಕೊಂಡಿದ್ದಾಳೆ. ಮತ್ತು ಇಲ್ಲಿ ಸ್ಟವ್ ಇಟ್ಕೊಂಡಿದ್ದಾಳೆ ಅದ್ರ ಪಕ್ಕ. ಮತ್ತು ಒಂದು ಟ್ರೇನ ಇಟ್ಕೊಂಡು ಅದ್ರೊಳಗಡೆ ಕಾಫಿ ಪೌಡರು, ತುಪ್ಪದ್ದು ಜಾಡಿ, ಖಾರದ ಬಟ್ಲು, ಉಪ್ಪಿನಕಾಯಿ ಎಲ್ಲನೂ ಒಂದು ಬಟ್ಲೊಳಗೆ ನೀಟಾಗಿ ಇಟ್ಕೊಂಡಿದ್ದಾಳೆ. ಅದ್ರ ಪಕ್ಕದಲ್ಲಿ ಒಂದು ಮಿಕ್ಸಿ, ಅದ್ರ ಪಕ್ಕದಲ್ಲಿ ಒಂದು ಇಂಡಕ್ಷನ್ ಸ್ಟವ್ವು. ಈ ಕಡೆ ರೈಟ್ ಸೈಡ್ ಬಂದರೆ ಒಂದು ರ್ಯಾಕ್ ಥರ ಮಾಡಿಸಿದ್ದಾರೆ. ಎಲ್ಲ ಡಬ್ಬಗಳನ್ನು ಕೂಡ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದ್ದಾಳೆ. ನಾನು ನಿಮಗೆ ಫಸ್ಟೇ ಹೇಳಿದೆ, ಈ ರೀತಿ ರ್ಯಾಕ್ಗಳನ್ನ ಮಾಡಿಸೋದ್ರಿಂದ ಧೂಳಾಗಲ್ಲ, ಪಾತ್ರೆಗಳು ತುಂಬಾ ಕ್ಲೀನಾಗಿರುತ್ತೆ. ಮತ್ತು ದೊಡ್ಡ ದೊಡ್ಡ ಸಾಮಾನೆಲ್ಲ ಮೇಲ್ಗಡೆ ಡ್ರಾಯರ್ಗಳು ಮಾಡಿಸಿದ್ದಾರೆ, ಅಲ್ಲಿ ಇಟ್ಕೊಂಡಿದ್ದಾರೆ. ಕೆಳಗಡೆ ಡ್ರಾಯರಲ್ಲಿ ರಾಗಿ ಹಿಟ್ಟು, ನಾನು ನಿಮಗೆ ಒಂದು ಸರಿ ಹೇಳಿದ್ದೆ ಅನಿಸುತ್ತೆ, ನಮ್ಮ ಕಡೆ ಡೈಲಿ ಮುದ್ದೆ ಮಾಡೋದ್ರಿಂದ ನಾವು 1 kg 2 kg ರಾಗಿ ಹಿಟ್ಟನ್ನ ತರಲ್ಲ, ಒಂದೊಂದು ಸರಿ ಅರ್ಧ ಅರ್ಧ ಮೂಟೆ ಬಿಡಿಸ್ಕೊಂಡು ಬಂದು ಎಲ್ಲ ಹೊಂದ್ರಿ ಹಾಡಿ ಇಟ್ಕೋತೀವಿ. ಅದಕ್ಕೋಸ್ಕರ ಒಂದು ಡ್ರಾಯರಲ್ಲೆಲ್ಲ ಇಟ್ಕೊಂಡಿದ್ದಾಳೆ ಸಾಂಬಾರು ಪೌಡರ್ ಎಲ್ಲನೂ. ಮತ್ತು ಮೇಲ್ಗಡೆ ಡ್ರಾಯರ್ಲಿ ಸ್ಪೂನ್ಸ್ಗಳು ಮತ್ತು ಬಾಕ್ಸ್ಗಳೆಲ್ಲ ಇಟ್ಕೊಂಡಿದ್ದಾಳೆ. ಇಲ್ಲಿ ಏನಪ್ಪ ಅಂದರೆ ನೀರಿದ್ರೂ ಸ್ವಲ್ಪ ಇಲ್ಲಿ ಏನೂ ಆಗಲ್ಲ, ಯಾಕಂದರೆ ಕೆಳಗಡೆ ಸ್ಟೀಲ್ದು ಇರೋದ್ರಿಂದ ಪ್ಲೇಟ್ಸು ನೀರು ಸೋರಿದ್ರೆ ಕೆಳಗಡೆ ಹೋಗುತ್ತೆ, ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಅವಳು ನೀಟಾಗಿ ನೀರೆಲ್ಲ ಸೋರಿಸಿ ಆಮೇಲೆ ಪಾತ್ರೆಗಳನ್ನ ಸ್ಟೋರೇಜ್ ಮಾಡಿರ್ತಾಳೆ. ಅದಕ್ಕೋಸ್ಕರ ನೋಡಿ ಅಡುಗೆ ಮನೆ ತುಂಬ ವಿಶಾಲ ಕಾಣಿಸುತ್ತೆ. ಎಲ್ಲ ಪಾತ್ರೆಗಳು ಡ್ರಾಯರ್ ಒಳಗಡೆ ಇಡ್ತಾರಲ್ವ, ಒಂದು ಪಾತ್ರೆನೂ ಕಾಣಿಸಲ್ಲ. ಆದರೆ ನಮ್ಮ ನರಸೀಪುರದ ಮನೇಲೆ ಹಾಗಾಗುತ್ತಾ? ಎಲ್ಲ ನಾವೇನು ಇಟ್ಟಿರ್ತೀವಿ ಎಲ್ಲ ಪಾತ್ರೆಗಳು ಅಲ್ಲಲ್ಲೇ ಕಾಣಿಸುತ್ತೆ. ನೆಕ್ಸ್ಟ್ ಇಲ್ಲಿ ಬಂದ ತಕ್ಷಣವೇ ಆಪೋಸಿಟ್ಟು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಅದ್ರ ಪಕ್ಕ ಒಂದು ಸಿಂಕ್, ಮತ್ತು ಡೋರ್ ಆಪೋಸಿಟೇನೆ ಒಂದು ಬತ್ಲು ಮನೆ ಇದೆ, ಒಳಗಡೆನೆ ಫಾರಿನ್ ವಾಶ್ರೂಮನ್ನು ಇಟ್ಕೊಂಡಿದ್ದಾರೆ. ಇವ್ರ ಮನೇಲೆ ಆ್ಯಕ್ಚುಲಿ 3 ವಾಶ್ರೂಮ್ ಇದೆ. ಒಂದು ಅಟ್ಯಾಚ್ಡ್ ರೂಮ್ ಮಾಡಿಸ್ಕೊಂಡಿದ್ದಾರಲ್ಲ ಅಲ್ಲೊಂದು, ಹೊರಗಡೆ ಒಂದು ಇಟ್ಕೊಂಡಿದ್ದಾರೆ. ಇದು ಇನ್ನೊಂದು ರೂಮು, ರೈಟ್ ಸೈಡ್ ಒಂದು ರೂಮ್ ಬರುತ್ತೆ. ಸೊ ಇಲ್ಲೂ ಅಷ್ಟೇ ನೋಡಿ, ಒಂದು ಗೋಡೆಗೆ ಮಾತ್ರ ಕಲ್ಲನ್ನು ಫಿಕ್ಸ್ ಮಾಡಿಸಿದ್ದಾರೆ, ಇನ್ನೆರಡು ಗೋಡೆಗೆ ಮಾಮೂಲಿ ಗಾರೆನ ಮಾಡಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ರೂಮಲ್ಲಿ ಇವರು ಬಾಡಿಗೆ ಮನೇಲಿ ಇದ್ರಲ್ಲ, ಆಗ ಇವ್ರದ್ದು TV ಇತ್ತು, TV stand ಎಲ್ಲ ಇತ್ತು. ಆ ಟಿವಿನ ಕೊಟ್ಟು ನೆಕ್ಸ್ಟು ಗೋಡೆ ಟಿವಿನ ತಗೊಂಡ್ರಲ್ವ, ಈ ಸ್ಟ್ಯಾಂಡನ್ನ ನಾವು ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅವರು ಹಳೆ ಬಟ್ಟೆಗಳೆಲ್ಲ ತುಂಬಿಕೊಂಡಿದ್ದಾರೆ. ಮತ್ತು ಇದೊಂದು ಇಷ್ಟ ಆಯಿತು ನನಗೆ. ನಾನು ಕೇಳಿರೋ ಪ್ರಕಾರ ಬೆಡ್ರೂಮ್ಗಳಲ್ಲಿ ಮಿರರ್ ಇರಬಾರ್ದು ಅಂತ ಹೇಳ್ತಾರೆ. ಈ ರೀತಿ ಕ್ಲೋಸಿಂಗ್ ವಾರ್ಡ್ರೋಬಲ್ಲಿ ಮಾಡಿಸ್ಕೊಬಿಟ್ರೆ ಬೆಸ್ಟು. ಕ್ಲೋಸ್ ಮಾಡ್ಕೊಂಡಾಗ ಅದು ಮಿರರು ಕಾಣಿಸಲ್ಲ. ಇದೊಂದು ಬೆಸ್ಟ್ ಐಡಿಯಾ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ನಾನು ನಿಮಗೆ ಇದರ ಆಪೋಸಿಟ್ ಇರುವಂತಹ ನನ್ನ ತಂಗಿ ರೂಮ್ನ ತೋರಿಸ್ತೀನಿ. ಈ ರೂಮು ನನಗೆ ತುಂಬಾ ಇಷ್ಟ, ಯಾಕಂದರೆ ಮಾಸ್ಟರ್ ಬೆಡ್ರೂಮ್ ಇರುವಂಥದ್ದು. ನಾವು ಮನೆ ಮಾಡಿಸಿದಾಗ ಈ ರೀತಿಯೇ ಮಾಡಿಸ್ಬೇಕು ಅನ್ನೋದೊಂದು ನಮ್ಮ ಮೈಂಡಲ್ಲಿ ಐತೆ. ಸೊ ಏನಾಗುತ್ತೋ ಗೊತ್ತಿಲ್ಲ, ನಾವು ಮನೆ ಕಟ್ಟೋ ಟೈಮ್ಗೆ ಯಾವ ರೀತಿ ಮಾಡಿಸ್ತೀವಿ ಅಂತ. ನೋಡಿ, ಇಲ್ಲೂ ಕೂಡ ಒಂದು ವುಡನ್ದು ಫಿಕ್ಸ್ ಮಾಡಿಸಿದ್ದಾರೆ. ಅದ್ರ ಕೆಳಗಡೆ ಬೆಡ್ಡು, ಕುಶಾನ್ ಬೆಡ್ಡು ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು 4-5 ಥರ ಲೈಟ್ಸ್ಗಳು ಬರುತ್ತೆ. ಮತ್ತು ಇಲ್ಲಿ ರೂಮಲ್ಲಿ ಶಿವ ಪಾರ್ವತಿನ ಇಟ್ಕೊಂಡಿದ್ದಾರೆ, ಮತ್ತು ಕೃಷ್ಣ ರುಕ್ಮಿಣಿನೂ ಕೂಡ ಇಟ್ಕೊಂಡಿದ್ದಾರೆ. ನಾವೆಲ್ಲೂ ಕೂಡ ಕೃಷ್ಣ ರುಕ್ಮಿಣಿ ಫೋಟೋ ಇರೋದನ್ನ ನಾವು ನೋಡಿಲ್ಲ, ಯಾಕಂದರೆ ರುಕ್ಮಿಣಿ ಯಾವಾಗಲೂ ಅರಮನೇಲಿ ಇರ್ತಾಳೆ, ರಾಧೆ ಯಾವಾಗಲೂ ಕಾಡಲ್ಲಿ ಇರ್ತಾಳೆ. ಹಾಗಾಗಿ ನಾನು ತಿಳ್ಕೊಂಡಿರೋ ಪ್ರಕಾರ ಕೃಷ್ಣ ರುಕ್ಮಿಣಿನ ಮನೇಲಿ ಇಡಬಾರ್ದು ಅಂತ ಹೇಳ್ತಾರೆ. ಇವ್ರು ಇಟ್ಟಿದ್ದಾರೆ. ಆದರೆ ಇಲ್ಲೂ ಕೂಡ ವಾರ್ಡ್ರೋಬ್ ಎಲ್ಲ ನೀಟಾಗಿ ಎಲ್ಲ ಇಟ್ಕೊಂಡಿದ್ದಾರೆ, ಮೇಲೆ AC. Next ನಾವು ಒಳಗಡೆ ಎಂಟ್ರಿ ಆದ ತಕ್ಷಣವೇ ಇಲ್ಲಿ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಬರುತ್ತೆ. ಈಗ ನೋಡಿದಾಗ ಇದು ವಾರ್ಡ್ರೋಬ್ಗೆ ಫಿಕ್ಸ್ ಆಗಿದೆ ಅಂತ ತಿಳ್ಕೊತೀವಿ. ಸೊ ಇದೊಂಥರ ಚೆನ್ನಾಗಿದೆ, ವಾರ್ಡ್ರೋಬ್ ಥರನೇ ಕಾಣಿಸುತ್ತೆ, ಆದರೆ ಇದು ವಾರ್ಡ್ರೋಬ್ ಅಲ್ಲ. ಇಲ್ಲೊಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ, ನಿಮಗೆ ನಾನು ತೋರಿಸ್ತೀನಿ. ನಿಮಗೆ ಬಾತ್ರೂಮ್ ಅಲ್ಲ, ಸಾರಿ, ಬಸ್ಲು ಮನೆ ಇರುವಂಥದ್ದು ಇಲ್ಲಿ. ಸೊ ಇಷ್ಟು ಅಂದರೆ ಎಷ್ಟು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಜಾಗ ಚಿಕ್ಕದಾದ್ರೂ ಅಂದರೆ ರೂಮಲ್ಲಿ ಎಷ್ಟು ಬೇಕೋ ಅಷ್ಟಕ್ಕೆಲ್ಲ ನೀಟಾಗಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ವಾಶ್ರೂಮ್ ಮೂರಾಗಿರೋದ್ರಿಂದ ಇವರು ಮೂರಿದೆ ಇವ್ರ ಮನೇಲಿ, ಅದಕ್ಕೋಸ್ಕರ ಇಲ್ಲೊಂದು ಇರೋದು ಬೇಡ ಅಂತ ಜಸ್ಟ್ ಒಂದು ಬತ್ಲು ಮನೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ ನನ್ನ ತಂಗಿ ಮನೆ ಯಾವ ರೀತಿ ಮಾಡಿಸಿದ್ದಾರೆ ಅಂತ. ಸೊ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ ಮನೇನ. ನಮಗಂತೂ ಫೈನಲಿ ತುಂಬಾ ಇಷ್ಟ ಆಯಿತು. ಯಾವಾಗ ಬಂದರೂ ನಾವು ತುಂಬ ಲೈಕ್ ಮಾಡ್ತೀವಿ, ಮನೆ ಕಟ್ಸಿದ್ರೆ ಈ ರೀತಿ ಮಾಡಿಸ್ಬೇಕು, ಒಂದು ಸೈಡ್ ಗೋಡೆಗಾದರೂ ಕಲ್ಲನ್ನ ಫಿಕ್ಸ್ ಮಾಡಿಸ್ಬೇಕು ಅಂತ ಆಸೆ ಆಗುತ್ತೆ. ಯಾಕಂದರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಈ ಮನೆಗೆ ಪೇಂಟ್ ಮಾಡಿಸ್ಬೇಕು ಅನ್ನೋ ಯೋಚನೆನೇ ಇಲ್ಲ. ಯಾಕೇಳಿ ಎಲ್ಲನೂ ಫಸ್ಟೇ ಪ್ಲ್ಯಾನಿಂಗಾಗಿ ಕಲ್ಲಲ್ಲಿ ಕಟ್ಸಿದ್ದಾರೆ, ಪೇಂಟ್ ಮಾಡಿಸ್ಬೇಕು ಅನ್ನೋ ಇದೇ ಇಲ್ಲ. ನೀರು ಹಾಕಿದ್ರೂ ಕೂಡ ಕಲರ್ ಹೋಗಲ್ಲ.
ಮತ್ತು ಡೋರ್ ಆಪೋಸಿಟ್ಟು ಸ್ಟೋನ್ ಕ್ಲ್ಯಾಡಿಂಗು ಕೂಡ ಫಿಕ್ಸ್ ಮಾಡಿದ್ದಾರೆ. ಒಂದೊಂದು ಗೋಡೆಗೂ ಒಂದೊಂದು ಥರ ಫಿಕ್ಸ್ ಮಾಡಿದ್ದಾರೆ, ನೋಡೋಕ್ಕೆ ಚಂದ. ಮತ್ತು ನೀರು ಹಾಕಿ ಒರೆಸ್ಕೋಬೋದು, ನೀರಾಕಿ ತೊಳೆದ್ರೂ ಕೂಡ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹೊರ್ಗಡೆ ನಿಂತ್ಕೊಂಡಾಗ್ಲೇ ಒಂಥರ ಜಗಮಗಿಸ್ ಥರ ಕಾಣಿಸುತ್ತೆ ಅವ್ರ ಮನೆ, ಅದಕ್ಕೋಸ್ಕರ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟು ಲೆಫ್ಟ್ ಸೈಡ್ ಹೋದರೆ ಒಂದು ವಾಶ್ರೂಮ್ ಮಾಡ್ಕೊಂಡಿದ್ದಾರೆ, ಹೊರ್ಗಡೆ ಒಂದು. ನೋಡಿ ಎಲ್ಲ ಚೋಟುಗಳು ಕೂತ್ಕೊಂಡು TV ನೋಡ್ತಾ ಇದ್ದಾರೆ. ಅವ್ರ ಖುಷಿ ಏನಪ್ಪ ಅಂದರೆ, ನಾನು ಯದುವೀರ್ ಹಸ್ಬೆಂಡ್ ಎಲ್ಲ ಬಂದಿದ್ದೀವಲ್ಲ, ಗುಬ್ಬಿಗೆ ಮತ್ತು ಚೈತುಗೆ ತುಂಬಾ ಖುಷಿ. ಈಗ ನಾನು ಸ್ಟ್ರೈಟ್ ಆಪೋಸಿಟ್, ಈಗ ರೋಡಿಂದ ಆಪೋಸಿಟ್ ಬಂದರೆ ಈ ಕಡೆ ಕಾರ್ನರ್ ನೋಡಿ, ಇಲ್ಲೆಲ್ಲ ಬಟ್ಟೆ ವಾಶ್, ಉಜ್ಜೋ ಬಟ್ಟೆ ಇದ್ದರೆ ಇಲ್ಲಿ ವಾಶ್ ಮಾಡ್ತಾರೆ. ಇಲ್ಲೊಂದು ವಾಶ್ರೂಮ್ ಇಟ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ತಂಗಿ ಮನೆ ಹೇಗಿದೆ ಅಂತ. ದಯವಿಟ್ಟು ನನ್ನ ತಂಗಿ ಮನೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ನಮಗೆ ಪರ್ಸ್ನಲಿ ಇಷ್ಟ ಆಗಿರೋದ್ರಿಂದ ನಾನು ಈ ಮನೆ ಲಾಗ್ನ ಮಾಡಿದೆ, ಹೋಮ್ ಟೂರ್ನ ಮಾಡಿದೆ. ಇದು ನನ್ನ ತಂಗಿ ಮಕ್ಕಳು ಸೈಕಲ್ಗಳನ್ನ ಹೊರ್ಗಡೆನೆ ಇಟ್ಟಿದ್ದಾರೆ, ಪಕ್ಕದಲ್ಲೊಂದು ತುಳಸಿ ಕಟ್ಟೆ ಇಟ್ಕೊಂಡಿದ್ದಾರೆ. ನನಗೆ ನಮ್ಮನೇನೂ home tour ಮಾಡಬೇಕು ಅಂತ ಆಸೆ. ಒಟ್ನಲ್ಲಂತೂ ರಜಾ ಬಂದ ಮೇಲಂತೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ಫಸ್ಟು ಅಮ್ಮನ ಮನೆ ಮಾಡಬೇಕು. ಈಗ ತಂಗಿ ಮನೆ ಆಯಿತು, ಅಮ್ಮನ ಮನೆ home tour ಮಾಡಿಬಿಟ್ಟು ನೆಕ್ಸ್ಟು ನಮ್ಮ ಮನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನಾಗುತ್ತೋ ಗೊತ್ತಿಲ್ಲ, ನಮ್ಮ ಮನೆ ಫಸ್ಟ್ ಮಾಡಿ ಆಮೇಲೆ ಅಮ್ಮನ ಮನೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ಫೈನಲಿ ತಂಗಿ ಮನೆ home tour ಅಂತೂ ಮುಗೀತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.